ಎಲ್ಲರಿಗೂ ನಮಸ್ಕಾರ. Astrology By Vijaya ಚಾನಲ್ಗೆ ಸ್ವಾಗತ. ಮೊದಲು ಗುರುವಿನ ಸನ್ನಿಧಿಗೆ ನಮಸ್ಕಾರ ಮಾಡುತ್ತಾ ಈ ವಾರ ಭವಿಷ್ಯನ ಸ್ಟಾರ್ಟ್ ಮಾಡೋಣ. ನವೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ನವೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ವಾರ ಭವಿಷ್ಯನನ್ನು ಇಲ್ಲಿ ನಾನು ಹೇಳ್ತಾ ಹೋಗಿದ್ದೀನಿ. ಮೊಟ್ಟ ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಆತ್ಮವಿಶ್ವಾಸ ತುಂಬ ಜಾಸ್ತಿಯಾಗಿ ಇರುತ್ತೆ. ಯಾವುದೇ ಕಾರ್ಯವನ್ನು ಮಾಡಿದರೂ ಹೊಸ ಕಾರ್ಯ ಅದರಲ್ಲಿ ಯಶಸ್ಸು ಕಾಣ್ತಾ ಇದ್ದೀರಾ. ವೃತ್ತಿಯಲ್ಲಿ ಉತ್ತಮ ಪ್ರಗತಿ ಇದೆ. ಹಣಕಾಸಿನ ವಿಚಾರ ನಾವು ನೋಡಿದಾಗ ಹೋದ ವಾರಕ್ಕಿಂತ ಈ ಸರಿ ಇಂಪ್ರೂವ್ಮೆಂಟ್ ಆಗುತ್ತೆ. ಪ್ರೇಮ ಜೀವನದಲ್ಲಿರೋರ್ಗು ಸಂತೋಷ ಜಾಸ್ತಿ ಇದೆ. ಮೇನ್ ಏನಪ್ಪ ಅಂತಂದರೆ, ಯಾರಿಗಾದರೂ ಸಾಲ ಕೊಡೋದು ಬೇಡ, ಸಾಲ ಇಸ್ಕೊಳೋದು ಬೇಡ. ಪ್ರಯಾಣ ಮಾಡುವಾಗ ಸ್ವಲ್ಪ ಬೈಕ್ ಚಲಾವಣೆ, ಕಾರ್ ಚಲಾವಣೆ ಮಾಡುವಾಗ ಸ್ವಲ್ಪ ಹುಷಾರಾಗಿ ಓಡಾಡಿ. ಮತ್ತು ಮೇನ್ ಏನಂದರೆ ಮನೆಯಲ್ಲಿ ಧಾರ್ಮಿಕ ಕಾರ್ಯಗಳು ನಡೀತಾ ಇದ್ದಾವೆ. ಓವರಾಲ್ ಮೇಷರಾಶಿಯವ್ರಿಗೆ ಏನು ಹೇಳ್ಬೋದು ಅಂದ್ರೆ, ಏನೇ ಕೆಲಸವನ್ನು ಮಾಡಿರಿ ಧೈರ್ಯದಿಂದ ಆರಂಭಿಸ್ರಿ ನೀವು. ಯಶಸ್ಸು ನಿಮ್ಮ ನೆರಳಿನ ಹಾಗೆ ನಿಮ್ಮ ಹಿಂದೆಯೇ ಇರುತ್ತದೆ. ಮೇಷರಾಶಿಯವ್ರಿಗೆ ಶುಭವಾಗಲಿ. ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಶುಕ್ರ ಹಾಗೂ ಕುಟುಂಬ ಭಾವದ ಅಧಿಪತಿಯಾದಂತಹ ಸೂರ್ಯ ಇಬ್ಬರೂ ಸೇರಿ ಆರನೇ ಭಾವದಲ್ಲಿ ಕೂತ್ಕೊಂಡಿದ್ದಾರೆ. ಆರನೇ ಭಾವದಲ್ಲಿದ್ದಿರೋದ್ರಿಂದ ಇವರಿಗೆ ವೃಷಭ ರಾಶಿಯವರಿಗೆ ಕುಟುಂಬ ಮತ್ತು ಕೆಲಸ ಎರಡೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಆದರೂ ಬ್ಯಾಲೆನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿರಿ. ದುಡ್ಡಿನ ವಿಷಯದಲ್ಲಿ ತುಂಬ ಹುಷಾರಾಗಿರಿ. ಅದು ಶೇರ್ ಮಾರ್ಕೆಟ್ ಇರ್ಬೋದು, ಎಲ್ಲೋ ಇರಲಿ, ಅಥವಾ ನೀವು ಹೊಸದಾಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಪಾಸ್ ತಗೊಳ್ಳಿ, ಹಾಕಕ್ಕೆ ಹೋಗಬೇಡಿ. ಮತ್ತು ಮೇನ್ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿರಿ. ಪ್ರೇಮ ಸಂಬಂಧದಲ್ಲಿರೋರಿಗೆ, ಪ್ರೀತಿ ಮಾಡ್ತಾ ಇರೋರಿಗೆ ಒಬ್ರಿಗೊಬ್ರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ ಒಬ್ರಿಗೊಬ್ರನ್ನ ಅರ್ಥ ಮಾಡಿಕೊಂಡು ಹೋಗ್ರಿ. ಈ ವೃಷಭ ರಾಶಿಯವ್ರಿಗೆ ಮೇನ್ ಏನು ಹೇಳ್ಬೋದು ಅಂತಂದರೆ, ತಾಳ್ಮೆ ತಗೊಳ್ಳಿ, ಸಹನ ಶಕ್ತಿ ನಿಮ್ಮ ಕಡೆ ಇರಲಿ. ಆ ಸಹನ ಶಕ್ತಿಯೇ ನಿಮಗೆ ಜಯ ತರ್ತೈತಿ. ವೃಷಭ ರಾಶಿಯವ್ರಿಗೆ ಒಳ್ಳೆಯದಾಗಲಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಈ ರಾಶಿಯವರು ಯಾವುದಾದ್ರೂ ಹೊಸ ಯೋಜನೆಗಳನ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡ್ಕೋಬೋದು, ಒಳ್ಳೆ ಟೈಮು. ಫ್ರೆಂಡ್ಸಿಂದ ಅನುಕೂಲವಾಗುತ್ತದೆ. ಮತ್ತು ಯಾ ವೃತ್ತಿಯಲ್ಲಿ ಹೊಸ ಅವಕಾಶಗಳು ಕಂಡು ಬರ್ತಾ ಇದ್ದಾವೆ. ಮತ್ತು ಫ್ಯಾಮಿಲಿ ಒಳಗಡೆ ಕೂಡ, ಕುಟುಂಬದಲ್ಲಿಯೂ ಕೂಡ ತುಂಬ ಸಂತೋಷದಿಂದ ಇರುವಂತಹ ಟೈಮ್ ಇವ್ರಿಗಿದೆ. ಟೋಟಲಿ ಮಿಥುನ ರಾಶಿಯವ್ರಿಗೆ ಈ ವಾರ ತುಂಬ ಚೆನ್ನಾಗೈತೆ ಅಂತ ಹೇಳ್ಬೋದು. ಮಿಥುನ ರಾಶಿಯವ್ರಿಗೆ ಶುಭವಾಗಲಿ. ಮಿಥುನ ರಾಶಿಯವರೇ, ನಿಮ್ಮ ಆಲೋಚನೆಗಳು ನಿಮ್ಮ ಭವಿಷ್ಯನ ರಚಿಸ್ತಾ ಇದ್ದಾವೆ.
ನಾಲ್ಕನೆಯ ರಾಶಿ ಕರ್ಕ ರಾಶಿ. ಈ ಕರ್ಕರಾಶಿ ಜಲತತ್ವದ ರಾಶಿ. ಈ ಕರ್ಕರಾಶಿಯವರು ಬಹಳ ಸೂಕ್ಷ್ಮ ಮನಸ್ಸಿನವರು, ಬಹಳ ಮೃದು ಸ್ವಭಾವದವರು. ಆದರೆ ಜೀವನ ಮಾಡೋಕ್ಕೆ ಏನು ಬೇಕು? ಮಾನಸಿಕ ಶಾಂತಿ ಮೇನ್ ಬೇಕೇ ಬೇಕು. ಸೊ ಇಲ್ಲಿ ಸ್ವಲ್ಪ ಈ ಮಾನಸಿಕ ಶಾಂತಿ ಕದಲುವಂಥ ಪ್ರಸಂಗ ಬರ್ಬೋದು. ಕೆಲಸದೊಳಗಡೆ ಜಾಸ್ತಿ ಪ್ರೆಷರ್ ಇದ್ದರೂ ಕೂಡ ತಾಳ್ಮೆಯಿಂದ ಮುಂದುವರೀರಿ. ಹಣಕಾಸಿನ ವಿಚಾರದೊಳಗಡೆ ಜಾಸ್ತಿ ಎಚ್ಚರಿಕೆಯಿಂದಿರಿ. ಕುಟುಂಬದೊಳಗೆ ಚಿಕ್ಕ ಪುಟ್ಟ ವಾದ ವಿವಾದ ಅಥವಾ ಜಗಳಗಳು ಕಂಡು ಬರ್ಬೋದು. ಶಾಂತ ಆಗಿರಿ, ಸಮಾಧಾನ ಇರ್ರಿ. ಕರ್ಕರಾಶಿಯವ್ರಿಗೆ ಏನು ಹೇಳ್ಬೋದಪ್ಪ ಅಂತಂದ್ರೆ, ಶಾಂತವಾದ ಮನಸ್ಸಿದ್ರೆ ಅದು ನಮ್ಮ ಜೀವನದ ಗೆಲುವಿನ ದೊಡ್ಡ ಹೆಜ್ಜೆ. ಸೊ ಶಾಂತ ಆಗಿರಿ, ಸಮಾಧಾನ ತಗೊಳ್ರಿ. ಈ ವಾರ ಕರ್ಕರಾಶಿಯವ್ರಿಗೆ ಶುಭವಾಗಲಿ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ಸೂರ್ಯ. ಸೂರ್ಯ ಅಂದರೆ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಕ್ವಾಲಿಟಿ ಗುಣ ಹೊಂದಿದವರು. ಸೊ ಈ ಸಿಂಹರಾಶಿಯವ್ರಿಗೆ ಈ ವಾರ ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಗುಣಗಳು ಅವರ ಜೀವನಕ್ಕೆ ಯಶಸ್ಸಿನ ದಾರಿಯನ್ನು ಮಾಡಿಕೊಡ್ತಾ ಇದ್ದಾವೆ. ವೃತ್ತಿಯೊಳಗಡೆ ತುಂಬ ಇಂಪ್ರೂವ್ಮೆಂಟ್ ಕಂಡು ಬರ್ತೈತೆ, ರೆಸ್ಪೆಕ್ಟ್ ಜಾಸ್ತಿ ಸಿಗ್ತೈತೆ ಇವ್ರಿಗೆ. ತಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಸೊಸೈಟಿ ಒಳಗಡೆ ಇರ್ಬೋದು, ಜಾಸ್ತಿ ಗೌರವ ಮರ್ಯಾದೆಗಳು ಸಿಗುವಂಥ ಕಾಲ ಇದು. ಸಿಂಹರಾಶಿಯವ್ರು ಅಂದರೆ ಏನು ಗೊತ್ತು ಅಂದರೆ, ಇವ್ರು ಹುಟ್ಟಿದ್ದ ಬೆಳಗಾಕ. ಸೊ ಬೆಳಕಾಗ್ರಿ, ಸಿಂಹರಾಶಿಯವ್ರಿಗೆ ಶುಭವಾಗಲಿ. ಇನ್ನು ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ಕೆಲಸದಲ್ಲಿ ಜಾಸ್ತಿ ಪ್ರೆಷರ್ ಇದ್ದರೂ ಕೂಡ ತುಂಬ ಟ್ರೈ ಮಾಡಿಕೊಂಡು ಅದನ್ನು ಸರಿದೂಗಿಸ್ಕೊಂಡು ನೀವು ಸಾಧನೆಯನ್ನು ಮಾಡ್ತೀರ. ಯಾವುದೇ ಕೆಲಸ ಮಾಡುವಾಗ ನಿಮಗಲ್ಲಿ ಸಹೋದ್ಯೋಗಿಗಳ ಹೆಲ್ಪ್ ಸಿಗ್ತೈತೆ. ಹಣಕಾಸಿನ ಪರಿಸ್ಥಿತಿ ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡ್ರಿ. ದಿಢೀರಂತ ಒಮ್ಮೆಲೆ ಹೆಲ್ತ್ದು ಇಶ್ಯೂ ಏನಾದರೂ ಬರ್ಬೋದು, ಇಲ್ಲ ಒಮ್ಮೆಲೆ ದುಡ್ಡಿಂದು ವಿಷಯದಕ್ಕೂ ಪ್ರಾಬ್ಲಮ್ಗಳು ಕಾಣ್ಕೊ ಕಾಣಿಸ್ಕೊಳ್ಬೋದು. ದುಡ್ಡಿನ ವಿಷಯಕ್ಕಾಗಲಿ ಆರೋಗ್ಯಕ್ಕಾಗಲಿ ಹೆಚ್ಚಿನ ಗಮನ ಕೊಡ್ರಿ. ಮನಸ್ಸಿನಲ್ಲಿ ಶಾಂತಿ ಇರಲಿ. ಕನ್ಯಾರಾಶಿಯವ್ರಿಗೆ ಏನು ಹೇಳ್ಬೋದು ಅಂದ್ರೆ, ಸಾಧನೆಗೆ ಶ್ರಮನೇ ಮಾರ್ಗ. ನಂಬಿಕೆಯಿಂದ, ಸಮಾಧಾನದ, ಶಾಂತಿಯಿಂದ ಮುಂದ್ಸಾಗ್ರಿ. ಶುಭವಾಗಲಿ. ಇನ್ನು ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವ್ರಿಗೆ ರಾಶಿಯ ಅಧಿಪತಿ ಶುಕ್ರ ಹಾಗೂ ಲಾಭಭಾವದ ಅಧಿಪತಿ ಸೂರ್ಯ ತುಲಾರಾಶಿಯಲ್ಲಿ ಇರುವುದರಿಂದ ಇದು ಒಳ್ಳೆಯದಂಥ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಈ ತುಲಾರಾಶಿಯವರು ಹೊಸ ಯೋಜನೆಗಳು ಎಲ್ಲ ಮಾಡೋಕ್ಕೆ ಉತ್ತಮ ಸಮಯ ಆಗಿದೆ. ವೃತ್ತಿಯೊಳಗಡೆ ಬದಲಾವಣೆ ಆಗ್ಬೋದು. ಪ್ರೇಮದಲ್ಲಿ ನೆಮ್ಮದಿ, ಕುಟುಂಬದಲ್ಲಿ ತುಂಬ ಉತ್ಸಾಹವನ್ನು ಹೊಂದಿರುವಂತಹ ಸಮಯ ಇದಾಗಿದೆ.
ಹಣಕಾಸಿನಲ್ಲಿ ಒಳ್ಳೆ ಚೇತರಿಕೆ ಇದೆ. ಸೊ ತುಲಾರಾಶಿಯವ್ರಿಗೆ ಒಳ್ಳೆಯದಿದೆ. ತುಲಾರಾಶಿಯವ್ರಿಗೆ ಏನು ಹೇಳ್ಬೇಕಂದ್ರೆ, ಸಮತೋಲನ ಮಾಡ್ಕೊಂಡು ಹೋಗ್ರಿ, ಸುಂದರ ಜೀವನ ಐತೆ ಅಂತ ಹೇಳ್ಬೋದು. ತುಲಾರಾಶಿಯವ್ರಿಗೆ ಶುಭವಾಗಲಿ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವ್ರಿಗೆ ಹೊಸ ಯೋಚನೆಗಳು ಯಶಸ್ಸನ್ನು ತರುತ್ತವೆ. ಕೆಲಸದೊಳಗೆ ಪ್ರಶಂಸೆ ದೊರೀತಾ ಇದೆ. ಪ್ರೇಮದೊಳಗಡೆ ಚಿಕ್ಕ ಪುಟ್ಟ ಡಿಫ್ರೆನ್ಸ್ ಆಫ್ ಒಪಿನಿಯನ್ನು ಅಥವಾ ವಾದ ವಿವಾದಗಳು ಕಂಡು ಬಂದರೂ ಕೂಡ ಅದನ್ನು ಸಹನೆಯಿಂದ ನಿಭಾಯಿಸ್ರಿ, ಎಲ್ಲ ಸರಿ ಹೋಗ್ತೈತಿ. ಹಣಕಾಸಿನ ವಿಚಾರದೊಳಗಡೆ ಪ್ರೀವಿಯಸ್ ಡೇಸ್ ಅಥವಾ ವೀಕ್ಸ್ಗಿಂತ ಈ ವಾರ ಸ್ವಲ್ಪ ಇಂಪ್ರೂವ್ಮೆಂಟು ಕಂಡುಬರೋ ಚಾನ್ಸಸ್ ಐತೆ. ವೃಶ್ಚಿಕ ರಾಶಿಯವರು ಯಾವುದೇ ಪ್ರಾಬ್ಲಮ್ ಏನಾರು ಇರಲಿ, ನಿಮ್ಮ ಶಕ್ತಿನ ನೀವು ವಿನ್ ಆಗೋ ಕಡೆ, ಜಯದ ಕಡೆ ತಿರುಗಿಸ್ಕೊಡ್ರಿ, ಒಳ್ಳೇದಾಗ್ತೈತಿ. ವೃಶ್ಚಿಕ ರಾಶಿಯವ್ರಿಗೆ ಶುಭ ಆಗಲಿ. ಇನ್ನು ಮುಂದಿನ ರಾಶಿ ಧನುರಾಶಿ. ಧನುರಾಶಿಯ ಹಾಗೂ ಕುಟುಂಬ ಭಾವದ ಅಧಿಪತಿಯಾದಂಥ ಗುರುವು ಕರ್ಕ ರಾಶಿಯಲ್ಲಿ ಅಂದರೆ ಎಂಟನೇ ಭಾವದಲ್ಲಿ ಇದ್ದಾರೆ, ಅಂದರೆ ಉಚ್ಚರಾಗಿದ್ದಾರೆ. ಈಗ ನಿಮ್ಮಲ್ಲಿ ಅಥವಾ ಕುಟುಂಬದಲ್ಲಿ ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಗುರು kalapurushkundaliಯ ಭಾಗ್ಯಭಾವದ ಅಧಿಪತಿ ಆಗಿದ್ದರಿಂದ ಪ್ರಾಬ್ಲಮ್ಸುಗಳು ಬಂದರೂ ಅದು ಹೇಗೆ ಬಂತು ಹೀಗೋಯ್ತು ಅನ್ನೋ ಅಂಥ ಮಟ್ಟಿಗೆ ತಾವೇ ಸಾರ್ಟ್ ಔಟ್ ಆಗ್ತಾವೆ. ಯೋಚನೆ ಮಾಡೋದು ಬೇಡ. ಪಟ್ಟಂತ ದಿಢೀರಂತ ಚಿಕ್ಕ ಪುಟ್ಟದಾಗಿ ಪ್ರಯಾಣ ಮಾಡುವಂಥ ಪರಿಸ್ಥಿತಿ ಬರ್ಬೋದು. ಒಮ್ಮೆಲೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ನಿಮಗೆ ಹೆಲ್ಪ್ ಸಿಗ್ಬೋದು ಅಥವಾ ಸಂತೋಷದ ವಾತಾವರಣ ಕ್ರಿಯೇಟ್ ಆಗ್ಬೋದು. ಸೊ ನೀವು ಯಾವುದೇ ಹೊಸ ಯೋಜನೆ ಮಾಡಿದರೂ ನಿಮಗೆ ಅನುಕೂಲಕರವಾಗಿರುವಂತಹ ಟೈಮ್. ರಾಶಿಯವ್ರಿಗೆ ಏನು ಹೇಳ್ಬೋದಂದರೆ, ನಿಮ್ಮದು ಲಕ್ಷ್ಯ ಕರೆಕ್ಟಾಗಿರಲಿ, ಗುರಿ ನೀವು ತಲುಪೇ ತಲುಪ್ತೀರಿ. ಮುಂದಿನ ರಾಶಿ ಮಕರ ರಾಶಿ. ಈ ವಾರ ನೀವು ಪಟ್ಟ ಪರಿಶ್ರಮ ಅಥವಾ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತೈತೆ. ಹಿರಿಯರಿಂದ ಆಶೀರ್ವಾದ ಮತ್ತು ಹಣಕಾಸಿನ ವಿಷಯದಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಕುಟುಂಬದಲ್ಲಿ ನೆಮ್ಮದಿ ಮತ್ತು ಆರೋಗ್ಯದಲ್ಲಿ ಸುಧಾರಣೆ ಕೂಡ ಕಾಣ್ತಾ ಇದೆ. ಸೊ ಮಕರ ರಾಶಿಯವ್ರಿಗಿದು ಒಳ್ಳೆಯದಿದೆ ಅಂತ ಹೇಳ್ಬೋದು. ನೀವು ಎತ್ತರಕ್ಕೆ ಬೆಳೆಯೋಕ್ಕೆ ಟೈಮ್ ಇದೆ. ಸೊ ತಾಳ್ಮೆಯಿಂದ ಮೇಲೆ ಮೇಲೆ ಇರೋಕ್ಕೆ ಪ್ರಯತ್ನ ಮಾಡಿರಿ. ಸೊ ಮಕರ ರಾಶಿಯವ್ರಿಗೆ ಶುಭ ಆಗಲಿ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ನಿಮ್ಮ ಜೀವನದೊಳಗೆ ಅನೇಕ ಬದಲಾವಣೆಗಳು ಕಂಡು ಬರ್ತಾ ಇದ್ದಾವೆ. ನಿಮ್ಮ ವೃತ್ತಿಯೊಳಗಡೆ ಹೊಸ ಅವಕಾಶಗಳು ಈ ಸಲ ಸಿಗ್ಬೋದು ನಿಮಗೆ. ನಿಮ್ಮ ಆತ್ಮವಿಶ್ವಾಸ ಅಥವಾ ನಿಮ್ಮ will power ಕಡಿಮೆ ಆಗೈತೆ ಅಂತ ನಿಮ್ಗೆ ಅನಿಸಿದ್ರೂ ಕೂಡ ನಿಮ್ಮದೇ ಆದಂಥ ಕೆಲವೊಂದು ಆಲೋಚನೆಗಳು ಅಥವಾ ನಿಮ್ಮ ಕಡೆ ಇರೋ ಕ್ರಿಯೇಟಿವಿಟಿ ನೇಚರು ನಿಮ್ಮನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತವೆ. ಹಿರಿಯರಿಂದ ನಿಮ್ಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ಬೋದು. ಹಣಕಾಸಿನ ವಿಷಯದೊಳಗೆ ಬ್ಯಾಲೆನ್ಸ್ ಮಾಡಿಕೊಡ್ರಿ, ಅನಾವಶ್ಯಕ ಖರ್ಚು ಮಾಡೋಕ್ಕೆ ಹೋಗಬೇಡ್ರಿ.
ಪ್ರೀತಿ ಜೀವನದಲ್ಲಿ ನಂಬಿಕೆ ಮತ್ತು ಸ್ಪಷ್ಟ ಮಾತುಗಳು ಸಂಬಂಧವನ್ನು ಸ್ಟ್ರಾಂಗ್ ಮಾಡ್ತವೆ. ಸೊ ನಂಬಿಕೆ ಮತ್ತು ಸ್ಪಷ್ಟ ಮಾತುಗಳು ಇರಲಿ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳನ್ನು ನೀವು ಈ ವಾರ ಕಾಣ್ತೀರಾ. ಶುಭವಾಗಲಿ. ಇನ್ನು ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯವ್ರಿಗೆ ಈ ಟೈಮ್ ಒಳಗಡೆ ನಿಮ್ಮ ಮನಸ್ಸು ಶಾಂತ ಐತೆ, ಬಟ್ ಸ್ಟ್ರಾಂಗ್ will power ಐತೆ, ಆತ್ಮವಿಶ್ವಾಸ ಮೂಡೈತಿ. ಈ ವಾರ ಕೆಲ ದಿವಸದಿಂದ ಮನಸ್ಸು ಬಹಳ ಭಾರ ಆಗಿತ್ತು, ಬಟ್ ಈಗದು ಹೊಸ ಉತ್ಸಾಹದಲ್ಲಿ ಕಾಣ್ತಾ ಇದೆ. ಆಧ್ಯಾತ್ಮಿಕವಾದ ಚಿಂತನೆಗಳು ನಡೀತಾ ಇದ್ದಾವೆ ಮತ್ತು ಧ್ಯಾನ ಅಥವಾ ಪ್ರಾರ್ಥನೆ ಆಸಕ್ತಿ ಈ ವಾರ ಹೆಚ್ಚಾಗಿ ಕಾಣ್ತಾ ಇದೆ. ಸೊ ನಿಮ್ಮ ಮನಸ್ಸು ಈ ವಾರ ಬ್ಯಾಲೆನ್ಸ್ ಆಗೈತೆ. ಕೆಲಸ ಸ್ಥಳದೊಳಗಡೆ ನಿಮ್ಗೆ ಸಿಕ್ಕಿರುವ ಅವಕಾಶವನ್ನು ಒಳ್ಳೆಯದಾಗಿ ಉಪಯೋಗಿಸ್ಕೊಳ್ರಿ. ಶಾಂತ ಸ್ವಭಾವ ಮತ್ತು ಒಳ್ಳೆಯ ಆಲೋಚನೆಗಳಿಂದ ನೀವು ಮೇಲಾಧಿಕಾರಿಗಳಿಗೆ ಪ್ರಶಂಸೆಗೆ ಪಾತ್ರರಾಗ್ತೀರಿ. ಯಾವುದೇ ಹೊಸ ಹೂಡಿಕೆ ಹೂಡಿಕೆ ಮಾಡಬೇಕಾತಂದ್ರೆ ಯೋಚನೆ ಮಾಡಿ ನಿರ್ಧಾರ ಮಾಡಿರಿ. ಕುಟುಂಬದಲ್ಲಿ ಸಂತೋಷವಾದ ವಾತಾವರಣ. ನಂಬಿಕೆ ಮತ್ತು ಪ್ರಾರ್ಥನೆ ನಿಮ್ಮ ಜೀವಶಕ್ತಿ. ಸೊ ಇದರಿಂದ ಜೀವನದೊಳಗೆ ಅದ್ಭುತಗಳು ಸಂಭವಿಸ್ತವೆ. ಶುಭವಾಗಲಿ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ಮುಂದಿನ ವಾರ ಮುಂದಿನ ಭವಿಷ್ಯ ನೋಡೋಣ. ಧನ್ಯವಾದಗಳು.